ಇಲ್ಲೇ ಇರಲಿ, ಇಲ್ಲೇ ಇರಲಿ, ಇಲ್ಲೇ ಇರಲಿ, ಇಲ್ಲೇ ಇರಲಿ. ಪಾಸ್ ಮಾಡಿ.
ದಯವಿಟ್ಟು ಈ ಸಿಂಪ್ಲಿ ಲರ್ನ್ ಅಂತ ಕೆಲಸದಲ್ಲಿ ಒಂದು ಹೆಣ್ಣು ಮಗಳಿಗೆ ನಿರಂತರವಾಗಿ 6 ತಿಂಗಳಿಂದ ಅವಳ ಮೇಲೆ ಲೈಂಗಿಕ ಕಿರುಕುಳ ಆಗಿದೆ. ಗರ್ಭಿಣಿ ಹೆಣ್ಣು ಮಗಳು ಎಲ್ಲಿದೆ, ಎಲ್ಲಿ ಹೋಗ್ತಾ ಇದೆ ಸಮಾಜ? ತುಂಬ ಗರ್ಭಿಣಿ ಮೇಲೇನು ಈ ರೀತಿ ಒಂದು ಕಿರುಕುಳ
ಸಿಂಪ್ಲಿ ಲರ್ನ್ ಪ್ರೈವೇಟ್ ಲಿಮಿಟೆಡ್ ಕಂಪನಿಯಲ್ಲಿ ಒಬ್ಬ ಗರ್ಭಿಣಿ ಮಹಿಳೆಯ ಮೇಲೆ ನಡೆದಿದೆ ಎನ್ನಲಾದ ನಿರಂತರ ಲೈಂಗಿಕ ಕಿರುಕುಳ ವಿರೋಧಿಸಿ ಭಾರತೀಯ ಸ್ತ್ರೀ ಶಕ್ತಿ ಸಂಘಟನಾ ಟ್ರಸ್ಟ್ ವತಿಯಿಂದ ಸಿಂಪ್ಲಿ ಲರ್ನ್ ಪ್ರೈವೇಟ್ ಲಿಮಿಟೆಡ್ ಕಂಪನಿಯ ಮುಂದೆ ಪ್ರತಿಭಟನೆ ನಡೆಸಲಾಗಿದೆ.
ಸಿಂಪ್ಲಿ ಲರ್ನ್ ಸೊಲ್ಯೂಷನ್ ಪ್ರೈವೇಟ್ ಲಿಮಿಟೆಡ್ ಅಲ್ಲಿ ಸುಮಾರು 8 ವರ್ಷಗಳಿಂದ ಕೆಲಸ ಮಾಡ್ತಾ ಇರುವಂತಹ ಒಂದು ಹೆಣ್ಮಗಳು, ಅದರಲ್ಲಿ ಈಗ 5 ತಿಂಗಳು ತುಂಬಿರುವಂಥ ಗರ್ಭಿಣಿ ಹೆಣ್ಮಗಳ ಮೇಲೆ ಲೈಂಗಿಕ ಕಿರುಕುಳ ಕೊಟ್ಟು ಆಕೆಗೆ ನಿರಂತರವಾಗಿ 5-6 ತಿಂಗಳಿಂದ ಆ ಒಂದು ಕಿರುಕುಳವನ್ನ ಆಕೆ ಮೇಲೆ ಹರಾಸ್ಮೆಂಟ್ ಮಾಡಿದಂಥ ವ್ಯಕ್ತಿಯ ವಿರುದ್ಧ ಇವತ್ತು ನಮ್ಮ ಪ್ರತಿಭಟನೆ.
ಭಾರತೀಯ ಸ್ತ್ರೀ ಶಕ್ತಿ ಸಂಘದ ರಾಜ್ಯಾಧ್ಯಕ್ಷರಾದ ಎಸ್ ಭಾಗ್ಯರವರು ಮಾತನಾಡಿ, ಸಿಂಪ್ಲಿ ಲರ್ನ್ ಪ್ರೈವೇಟ್ ಲಿಮಿಟೆಡ್ ಕಂಪನಿಯಲ್ಲಿ ಕೆಲಸ ಮಾಡುತ್ತಿರುವ ಒಬ್ಬ ಗರ್ಭಿಣಿ ಮಹಿಳೆಯ ಮೇಲೆ ಇತ್ತೀಚೆಗೆ ನಡೆದಿರುವ ಅತ್ಯಾಚಾರಕ್ಕೆ ಕಾರಣರಾದ ಕಾಮುಕನನ್ನು ಗಡೀಪಾರು ಮಾಡಬೇಕೆಂದು ಒತ್ತಾಯಿಸಿದರು. ಪ್ರತಿಭಟನೆಯಲ್ಲಿ ಸಗಾಯ ಮೇರಿ, ಸತ್ಯವಾಣಿ, Manjula, Sarala, ಜಯ, ನವೀನ್, ಸರವಣ ಸೇರಿದಂತೆ ಇತರರು ಪಾಲ್ಗೊಂಡರು.
ಸೊ HSR ಲೇಔಟ್ಗೆ ನಾವು ಪೊಲೀಸ್ ಠಾಣೆಗೆ ನಾವು ಕಂಪ್ಲೇಂಟ್ನ ಕೊಟ್ಟಿದ್ದೀವಿ. ನಮ್ಮ ತಂಡ ಮತ್ತು ನಮ್ಮ ರೂಪೇಶ್ ರಾಜನ್ ಅವರ ತಂಡ, ನಮ್ಮ ನವೀನ್ ಬ್ರದರ್ ಅವರು, ಎಲ್ಲ ದಲಿತ ಪರ ಮತ್ತು ಕನ್ನಡ ಪರ ಹೋರಾಟಗಾರರು, ಸಾರ್ವಜನಿಕರು, ಮಹಿಳೆಯರು ಹೆಚ್ಚಾಗಿ ಈ ಒಂದು ಹೋರಾಟದಲ್ಲಿ ತೊಡಗಿಸ್ಕೊಂಡು ಆ ಹೆಣ್ಣಿನ ನೋವಿಗೆ ನಾವು ಒಂದು ಔಷಧಿಯ ರೀತಿಯಲ್ಲಿ ಬಂದು ನಿಂತ್ಕೊಂಡಿದ್ದೀರಿ. ಅವನನ್ನ ಇಮ್ಮಿಡಿಯೇಟ್ಲಿ ಅವನ ಬೇಲ್ ಕ್ಯಾನ್ಸಲೇಷನ್ ಮಾಡಿಸಿ ಅವನ ಇಮ್ಮಿಡಿಯೇಟ್ಲಿ ಜೈಲಿಗೆ ಹಾಕಬೇಕು, ಅವನ ಕೆಲಸದಿಂದ ತೆಗಿಸ್ಬೇಕು. ಜೊತೆಗೆ ಅವನು ಧಮಕಿ ಹಾಕೋದಂತೂ ಕೆಲವೊಂದು ಒಂದೊಂದು ಮಾತುಗಳು ಬಂದು ಹೃದಯ ಒಡೆದೋ ಹೋಗೋ ರೀತಿಯಲ್ಲಿ ಇದೆ. ಇಷ್ಟೊಂದು ವಲಸಿಗರಿಗೆ ಇಷ್ಟೊಂದು ಧೈರ್ಯ ಬರ್ತಾ ಇದೆಯಾ ನಮ್ಮ ಕರ್ನಾಟಕಕ್ಕೆ ಬಂದು ನಮ್ಮ ಕನ್ನಡದಲ್ಲಿ ನಮ್ಮ ಕರ್ನಾಟಕದ ಊಟವನ್ನು ಮಾಡ್ಕೊಂಡು ಇಷ್ಟೊಂದು ದುರಹಂಕಾರ ಬಂದ್ಬಿಟ್ಟಿದ್ಯಾ ಅನ್ನೋದೇ ಪ್ರಶ್ನೆ ಆಗಿದೆ. ಅವ್ರು ಬಂದಿರೋದು ಇಲ್ಲಿ ಜೀವನ ಮಾಡೋಕ್ಕೆ, ಜೀವನ ಮಾಡ್ಕೊಂಡು ಹೋಗ್ಬೇಕು. ಇಲ್ಲಿರೋ ಹೆಣ್ಮಕ್ಳ ಮೇಲೆ ಕೈ ಇಟ್ಕೊಂಡು ಅವ್ರು ನಮ್ಮ ಕೋಪ್ರೇಟ್ ಮಾಡಿದ್ರೆ ನಿನಗೆ ಕೆಲಸ, ಇಲ್ಲಾಂದ್ರೆ ಇಲ್ಲ ಅನ್ನೋ ರೀತಿ ಹರಾಸ್ಮೆಂಟ್, ಸೆಕ್ಸುವಲ್ ಹರಾಸ್ಮೆಂಟ್ ಮಾಡೋದು, ಅವ್ರಿಗೆ ಕಿರುಕುಳ ಮಾನಸಿಕವಾಗಿ ದೈಹಿಕವಾಗಿ ಇಷ್ಟೊಂದು ಕಿರುಕುಳ ಮಾಡಿ ಎಷ್ಟೋ ಹೆಣ್ಮಕ್ಳು ಇಂಥದ್ದು ಕೆಲಸಗಳಲ್ಲಿ ಈ ರೀತಿ ಕಿರುಕುಳ ಕೊಟ್ಟೋದ್ರಿಂದ ಎಷ್ಟೋ ಹೆಣ್ಣು ಮಕ್ಕಳುಗಳು ಪ್ರಾಣ ಕಳ್ಕೊಳ್ತಾ ಇರೋಂಥ ಸಂದರ್ಭಗಳು ಅತಿ ಹೆಚ್ಚಾಗಿದೆ. ಹೆಣ್ಣು ಮಕ್ಕಳ ಮೇಲೆ ಈ ಹರಾಸ್ಮೆಂಟ್ ಅನ್ನೋದು, ಲೈಂಗಿಕವಾಗಿ ಕಿರುಕುಳ ಕೊಡೋದು, ಅತ್ಯಾಚಾರ ಮಾಡೋದು, ದೌರ್ಜನ್ಯ ಮಾಡೋದು, ಅವಮಾನ ಮಾಡೋದು, ನಿಂದನೆ ಮಾಡೋದು ದಯವಿಟ್ಟು ನಿಲ್ಲಿಸಿ. ಹೆಣ್ಣು ಕುಲ ಆಲ್ರೆಡಿ ತುಂಬ ಹೆಣ್ಣು ಸಂತತಿನೇ ಕಮ್ಮಿ ಆಗ್ತಾ ಇದೆ ನಮ್ಮ ದೇಶದಲ್ಲಿ. ಅಂಥದ್ರಲ್ಲಿ ಇರೋ ಹೆಣ್ಣು ಮಕ್ಕಳ ಮೇಲೆನೆ ಒಂದು ಹೆಣ್ಣು.
ಇಲ್ಲೇ ಇರ್ಲಿ, ಇಲ್ಲೇ ಇರ್ಲಿ, ಇಲ್ಲೇ ಇರ್ಲಿ, ಇಲ್ಲೇ ಇರ್ಲಿ.
ಕೆಲಸ ಮಾಡ್ತಕ್ಕಂಥ ಒಬ್ಬ ಉದ್ಯೋಗಿ ಮ್ಯಾನೇಜರ್ ಮೇಲೆ ಕಂಪ್ಲೇಂಟ್ ಆಗಿದೆ. ಅದು ಆಲ್ರೆಡಿ FIR ಆಗಿದ್ರು ಅವನು ಬೇಲ್ ತೊಗೊಂಡು ಆಚೆ ಇರೋದ್ರ ಕಾರಣ ನಾವೆಲ್ಲ ಒಗ್ಗಟ್ಟಾಗಿ ಬಂದು ನಮ್ಮ ಶಕ್ತಿಯನ್ನು ಪ್ರದರ್ಶನ ಮಾಡಿ ಏನೊಂದು ಹೆಣ್ಣು ಮಗುಗೆ ನ್ಯಾಯ ಕೊಡಿಸ್ಬೇಕು ಅನ್ನೋ ವಿಚಾರದಲ್ಲಿ ಬಂದೀನಿ. ಆ ಕಾಮುಕನ್ಗಾಗಲಿ MNC ಕಂಪ್ನಿಯವ್ರಿಗಾಗಲಿ ಒಂದೇ ಒಂದು ವಿಚಾರ ಹೇಳ್ತೀನಿ. ಈ ವಿಚಾರ ಇಲ್ಲಿಗೆ ಮುಗಿದ್ರೆ ಕರ್ನಾಟಕದಲ್ಲಿ ನೀವು ಬದುಕ್ತೀರಾ, ಇಲ್ಲ ಅಂದರೆ ನೀವೆಲ್ಲ ನಿಮ್ಮ ನಿಮ್ಮ ರಾಜ್ಯಕ್ಕೆ ಹೋಗ್ಬೇಕಾಗ್ತದೆ. ಬಿಸ್ನೆಸ್ ಮಾಡಕ್ಕೆ ಬಂದಿದ್ದೀರಾ, ಬಿಸ್ನೆಸ್ ಮಾಡಿ. ಒಂದು ವಿಚಾರ ತಿಳ್ಕೊಳ್ಳಿ, ನಿಮ್ಮ ತಾಯಿನೂ ಒಂದು ಹೆಣ್ಣು, ನಿಮ್ಮ ಹೆಂಡ್ತಿನೂ ಒಂದು ಹೆಣ್ಣು, ನಿಮ್ಮ ತಂಗಿನೂ ಒಂದು ಹೆಣ್ಣು, ನಿಮ್ಮ ಅಕ್ಕನೂ ಒಂದು ಹೆಣ್ಣು. ಹೆಣ್ಣಿನ ಹೆಣ್ಣಾಗಿ ನೋಡಿ.
ಇವತ್ತು ಒಂದು ಹೆಣ್ಣು ಮಗುಕೋಸ ಅವ್ರವ್ರ ಕೆಲಸಗಳು ಬಿಟ್ಟು, ಸರ್ವ ಬಿಟ್ಟು ಇವತ್ತು ಒಂದು ಹೆಣ್ಣು ಮಗುಕೋಸ ಸಹಾಯ ಮಾಡಕ್ಕೆ ಬಂದಿದ್ದಾರೆ ಅಂದರೆ ಅವ್ರಿಗೆ ನಮ್ಮ ಕುಟುಂಬದಿಂದ ಅವ್ರಿಗೆ ಕೈ.